Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ನನ್ನ ವಿಡಿಯೋದಲ್ಲಿ ಒಂದು hair coloring ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಂದರೆ hair coloring ಅಂದರೆ ಎಲ್ಲರೂ ಮಾಡ್ಕೋತಾರಲ್ವಾ? ಸೊ hair colour usual ಆಗಿ ಆ hair coloring ಆಲ್ಮೋಸ್ಟ್ 1 ಮಂತಿಂದ 1.5 ಮಂತ್ವರೆಗೂ ಇರುತ್ತೆ ಅಷ್ಟೇ. ಸೊ ಬಟ್ ನಾನು ಯೂಸ್ ಮಾಡುವಂತಹ ಟಿಪ್ಸ್ನ ಮತ್ತು ಸ್ವಲ್ಪ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡ್ರೆ ನಿಮ್ಗೆ ಆಲ್ಮೋಸ್ಟು 6 ಮಂತ್ಸ್ವರೆಗೂ ಕೂಡ ಈ hair coloring ಇರುತ್ತೆ. ಅದನ್ನು ಏನು ಪ್ರೋಸೆಸ್ಸು, ಯಾವ ಥರ ಮಾಡ್ಕೋಬೇಕು, ಏನೇನು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೋಬೇಕು ಅಂತ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ. ನಾನು ಹಾಕ್ಕೊಂಡಿದ್ದು ಆಲ್ಮೋಸ್ಟ್ ನನ್ನ ಶ್ರೀಮಂತ ಟೈಮಲ್ಲಿ ಹಾಕ್ಕೊಂಡಿದ್ದು. ಈಗ ಪಾಪುಗೆ ಬಂದು 7 ಮಂತ್ಸ್. ಸೊ ಆಲ್ಮೋಸ್ಟ್ ನಾನು 6.5 ಮಂತ್ಸ್ ಆಯಿತು ನಾನು ಹಾಕ್ಕೊಂಡು. ನನ್ನ hair coloring ಈಗ ಹೋಗಿದೆ. ಸೊ ಈಗ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ 6 ಮಂತ್ಸ್ ಅಂತೂ ಕಂಪಲ್ಸರಿ ಬಂದೇ ಬರುತ್ತೆ. ಅದು ಬೇಗ ಬೇಗನೆ ಈಗ ಹಾರ್ಮೋನಲ್ ಚೇಂಜಸ್ ಇರೋದ್ರಿಂದ ಬೇಗ ವೈಟ್ ಹೇರ್ಸ್ ಬಂದ್ಬಿಡುತ್ತಲ್ವ. ಸೊ ಪ್ರತಿಯೊಬ್ಬರು ಯೂಸ್ ಮಾಡ್ತಾ ಇರ್ತಾರೆ. ಸೊ ಈ ಟಿಪ್ಸ್ನ ಫಾಲೋ ಮಾಡಿ ಆಲ್ಮೋಸ್ಟ್ 6 ಮಂತ್ಸ್ವರೆಗೂ ನಿಮ್ಮ hair coloring ಹಾಗೇನೇ ಇರುತ್ತೆ. ನ್ಯಾಚುರಲ್ ಆಗಿ ನಾವು ಹೇರ್ ಕಲರಿಂಗ್ನ ಮನೆಯಲ್ಲೇ ಮಾಡ್ಕೋಬೋದು. ವಿತಿನ್ 10 ರುಪೀಸಲ್ಲಿ ನಾವು ಹೇರ್ ಕಲರಿಂಗ್ನ ಮಾಡ್ಕೋಬೋದು. ಅದು ಯಾವ ರೀತಿ ಏನು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕನ್ನು ಮಾಡಿ. ಹಾಗೆಯೇ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಓಕೆನಾ? ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ.
ಮೊದಲಿಗೆ ನಾನಿಲ್ಲಿ ನಿಹಾರ್ ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಇದು ನಿಹಾರ್ದು ಓನ್ಲಿ 10 ರುಪೀಸ್ ಅಷ್ಟೇ ಇದು. ನಾನು ನಾರ್ಮಲ್ಲಾಗಿ ರೆಡ್ ಕಲರ್ ನಿಹಾರ್ನ ಯೂಸ್ ಮಾಡ್ತೀನಿ. ನಿಹಾರು, ನಿಶಾ ತುಂಬ ಬ್ರ್ಯಾಂಡ್ಸ್ ಬರುತ್ತೆ, ಬಟ್ ನನಗೆ ನಿಹಾರೇ ಇಷ್ಟ ಆಗೋದು. ಸೊ ಇದನ್ನು ಯೂಸ್ ಮಾಡಿದ್ರೆ ನನಗೆ 6 ಮಂತ್ಸ್ ಮಿನಿಮಮ್ ಆದರೂ 6 ಮಂತ್ಸ್ ಬಂದೇ ಬರುತ್ತೆ. ನಾನು ಫಸ್ಟಿಂದನೂ ಇದನ್ನು ಯೂಸ್ ಮಾಡ್ತೀನಿ. ನೀವು ಬ್ಲ್ಯಾಕ್ ಯೂಸ್ ಮಾಡ್ಕೊಡೋರು ಬ್ಲ್ಯಾಕ್ ಯೂಸ್ ಮಾಡ್ಕೋಬೋದು, ರೆಡ್ ಯೂಸ್ ಮಾಡ್ಕೊಡೋರು ರೆಡ್ ಯೂಸ್ ಮಾಡ್ಕೋಬೋದು. ಬಟ್ ಯಾವುದೇ ಯೂಸ್ ಮಾಡಿದ್ರು ನಾನು ಹೇಳೋ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ. ಇದು ತಂದಾಕಿಂದ ರಸ್ವಿನ್ ಬಾಲ್ ಥರ ಮಾಡಿ ಅದನ್ನು ಒಂದು ಕೆಲಸ ಕೊಟ್ಟಿದ್ದಾನೆ ಯಾಕೆ, ಸೊ ಹಾಗಾಗಿ ಅದು ಆ ಥರ ಆಗಿದೆ ಅಷ್ಟೇ, ಹೊಸದೇ ಅದು. ಇಲ್ಲಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ತೊಗೊಂಡಿದ್ದೀನಿ ಮತ್ತು ಒಂದು ಮೊಟ್ಟೆನ ತೊಗೊಂಡಿದ್ದೀನಿ. ಈ ಮೊಟ್ಟೆನ ಹೇಗೆ ಯೂಸ್ ಮಾಡ್ಕೊಳ್ಳೋದು ಅಂತ, ಆಮೇಲೆ ಏನು ಯೂಸ್ ಅಂತ ಕೂಡ ನಾನು ಹೇಳ್ತೀನಿ ಮುಂದೆ. ಆಮೇಲೆ ಇದಕ್ಕೆ ಬೇಕಾಗಿರೋದು ಡಿಕಾಷನ್. ಡಿಕಾಷನ್ ಅಂದರೆ ಏನೂ ಇಲ್ಲ, ಟೀ ಪೌಡರು ಮತ್ತು ನೀರು ಹಾಕ್ಬಿಟ್ಟು ಇಲ್ಲಿ ಕುದಿಸ್ತಾ ಇದ್ದೀನಿ ಅಷ್ಟೇ. ಚೆನ್ನಾಗಿ ಕುದಿಸ್ಬೇಕು, ಇದು ಕಲರ್ ಚೇಂಜ್ ಆಗಬೇಕು. ಸುಮ್ಮನೆ ಹಂಗೆ ಹಾಕಿ ಹಂಗೆ ತೆಗೆಯೋದಲ್ಲ. ನೋಡಿ ಇಲ್ಲಿ ಈ ಥರ ಕಲಸಿದ್ರೆ ಕಲರ್ ನಿಮ್ಗೆ ಗೊತ್ತಾಗ್ತದೆ ನೋಡಿ, ರೆಡ್ ಕಲರು. ಸೊ ಈ ಥರ ಕುದಿಬೇಕು. ಇದು ನಮ್ಮ ಕಲರ್ನ ಚೆನ್ನಾಗಿ ಹಿಡಿದು ಇಟ್ಕೊಳ್ಳುತ್ತೆ ತುಂಬ ದಿನಗಳಿರೋ ಥರ. ಹಾಗೆಯೇ ರೆಡ್ ಕಲರ್ ಹಾಕಿದ್ರೆ ತುಂಬ ಕಲರ್ ಚೆನ್ನಾಗಿ ಬರುತ್ತೆ ನೋಡಿ. ಓನ್ಲಿ ಬರೀ 10 ರುಪೀಸಲ್ಲೇ ನೀವು ಮನೆಯಲ್ಲಿ ಆರಾಮಾಗಿ ಹೇರ್ ಕಲರಿಂಗ್ನ ಮಾಡ್ಕೋಬೋದು. ನಾನು ಹೇಳೋ ಟಿಪ್ಸ್ನ ಫಾಲೋ ಮಾಡಿದ್ರೆ ಖಂಡಿತ ನಿಮಗೆ ವರ್ಕ್ ಆಗುತ್ತೆ. ಇಲ್ಲಿ ಪ್ಯಾಕೆಟ್ ಓಪನ್ ಮಾಡಿ ತೊಗೋತಾ ಇದ್ದೀನಿ ನಾನು.
ಇದನ್ನು ಮೈನ್ ಏನು ಅಂದರೆ ನೈಟಲ್ಲೇ ಕಲಸಿಕ್ಬೇಕು. ನಿಮ್ಗೇನಾದರೂ ಟೈಮ್ ಇಲ್ಲ ಅಂದರೆ at least half an hour ಮುಂಚೆ ಆದರೂ ಇದನ್ನು ಕಲಸಿಟ್ಬೇಕು. ಆವಾಗಲೇ ಚೆನ್ನಾಗಿ ನೆಂದಿರುತ್ತೆ. ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಒಂದಕ್ಕೊಂದು ಹಿಡಿದಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಚೆನ್ನಾಗಿ ನೆನೆಯೋದಕ್ಕೆ ನಾವು ಆಲ್ಮೋಸ್ಟ್ ನೈಟೇ ಕಲಸಿಟ್ರೆ ಒಳ್ಳೆಯದು. ನೋಡಿ, ಈ ಥರ ಗಂಟು ಗಂಟು ಏನೂ ಇಲ್ಲದೇ ನೀಟಾಗಿ ಕಲಸಿ ಇಟ್ಕೋತಾ ಇದ್ದೀನಿ. ನಾವು ರೆಡಿ ಮಾಡ್ಕೊಂಡಿರೋಂತಹ ಡಿಕಾಷನ್ನ ಮಿಕ್ಸ್ ಮಾಡಬೇಕು. ಒಂದೇ ಸಲ ಡಿಕಾಷನ್ ಹಾಕ್ಬಿಡ್ಬಾರ್ದು, ಯಾಕಂದರೆ ನೀರು ನೀರು ಹಾಕ್ಬಿಟ್ರೆ ಮತ್ತೆ ತಲೆಗೆ ಹಚ್ಕೊಳ್ಳೋದಕ್ಕೆ, ಹೇರ್ಸ್ಗೆ ಹಚ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಈ ಥರ ಸ್ವಲ್ಪ ಸ್ವಲ್ಪನೇ ತೊಗೊಂಡು ತೊಗೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ವಿಚಾರ ಏನಂದರೆ, ಬರೀ ನೀರು ಮಾತ್ರ ಮಿಕ್ಸ್ ಮಾಡ್ಕೋಬಾರ್ದು. ಅದರಲ್ಲಿ ಟೀ ಪುಡಿ ಇರುತ್ತಲ್ವ, ಬೆಂದಿರುತ್ತಲ್ವ, ಸೊ ಅದನ್ನು ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ನಾನು ನೀಟಾಗಿ ಕಲಸಿ ಕಲಸಿ, ಅಂದರೆ ಡಿಕಾಷನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು, ಆ ಟೀ ಎಲೆಗಳೇನಿರುತ್ತೆ ಅದರಲ್ಲಿ, ಸೊ ಅದು ಸೇರಿಸಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಥರ ನೀಟಾಗಿ ಎಲ್ಲ ಗಂಟಿಲ್ಲದೆ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಕಲಿಸ್ಕೋಬೇಕಾಗತ್ತೆ. ಇನ್ ಕೇಸ್ ನೀವು ಗಟ್ಟಿ ಮಾಡಿದ್ರೂ ಕೂಡ ಅಪ್ಲೈ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗೆಯೇ ತುಂಬ ನೀರು ನೀರು ಮಾಡಿದ್ರೂ ಕೂಡ ಅಷ್ಟೇ, ನೀವು ಎತ್ಕೊಂಡಿದ್ದ ತಕ್ಷಣ ಅದು ಎಲ್ಲ ಬಿದ್ದೋಗ್ಬಿಡುತ್ತೆ. ಸೊ ಹಾಗಾಗಿ ಈ ಥರ ನೀಟಾಗಿ ಗಂಟಿಲ್ಲದೆ ನೀಟಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ ನಂತರ ನಿಂಬೆಹಣ್ಣನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಂಬೆಹಣ್ಣನ್ನ ಮಿಕ್ಸ್ ಮಾಡಿಕೊಂಡು, ನಿಂಬೆಹಣ್ಣು ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ, ನಿಮ್ಮ ತಲೆಯಲ್ಲಿ ತುರಿಕೆ ಇರುತ್ತಲ್ವ, ತುರಿಕೆ, ಡ್ಯಾಂಡ್ರಫ್, ಏನಾದರೂ ಇಚ್ಚಿಂಗ್, ಇರಿಟೇಷನ್ ಈ ಥರದ್ದೆಲ್ಲ ಹೋಗುತ್ತೆ. ಡಿಕಾಷನು ನಮ್ಮ ಕಲರ್ ಚೆನ್ನಾಗಿ ಬರುತ್ತೆ, ತುಂಬ ದಿನ ಹಿಡಿದಿಟ್ಕೊಳ್ಳುತ್ತೆ. ಸೊ ಅದಕ್ಕೆ ನಾವು ಡಿಕಾಷನ್ ಆ್ಯಡ್ ಮಾಡೋದು ಅದೇ ಮೈನು. ಮತ್ತು ನೀವು ಇನ್ ಕೇಸ್ ನಿಮಗೇನೋ ತುರಿಕೆ ಏನೂ ಇಲ್ಲ ಅಂದರೂ ಕೂಡ ನಿಂಬೆಹಣ್ಣು ಯೂಸ್ ಮಾಡಬೇಕು, ಓಕೆನಾ? ತುಂಬ ಹೆಲ್ಪ್ ಮಾಡುತ್ತೆ. ಈಗ ಎಗ್ಗು ಕೂಡ ಅಷ್ಟೇ, ಈಗ ನೈಟಲ್ಲಿ ನಾನು ಮಿಕ್ಸ್ ಮಾಡ್ತಾ ಇರೋದು ಇದನ್ನು. ಎಗ್ಗು ಈಗಲೇ ಹಾಕಬಾರ್ದು, ಯಾಕಂದರೆ ಎಗ್ ವೈಟ್ನ ಹತ್ರ ನಾವು ತೊಗೊಳ್ಳೋದು. ಎಗ್ ವೈಟ್ ಹಾಕಿದ್ರೆ ಏನಾಗ್ಬಿಡುತ್ತೆ ಅಂದರೆ, ಎಗ್ ವೈಟ್ ಏನಾದರೂ ನಾವು ನೈಟೇ ಮಿಕ್ಸ್ ಮಾಡಿಕೊಂಡ್ರೆ ಸ್ಮೆಲ್ ಬಂದುಬಿಟ್ಟಿರುತ್ತೆ. ಇಲ್ಲಿ ನೋಡಿ, ಕೈಗೆ ಸ್ವಲ್ಪ ಅಂಟಿ ಜಸ್ಟ್ ಸೆಕೆಂಡ್ಸಲ್ಲಿ ನಾನು ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಕಲರ್ ನೋಡಿ, ಸೆಕೆಂಡ್ಸಲ್ಲೇ ಎಷ್ಟು ಕಲರ್ ಬಂದಿದೆ, ಡಿಫ್ರೆನ್ಸ್ ನೋಡ್ತಾ ಇದ್ರಲ್ವ. ಸೊ ಈ ಥರ ತುಂಬಾ ಚೆನ್ನಾಗಿ ಬರುತ್ತೆ ಕಲರು. ಇದು ನೆಕ್ಸ್ಟ್ ಡೇ, ಅಂದರೆ ನೈಟ್ ನೆನೆಸಿಕ್ಕಿದ್ದು ಮಾರನೇ ದಿನ ಇದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಎಗ್ ವೈಟ್ನ ತೊಗೊಂಡಿದ್ದೀನಿ. ನಾವು ಇದರಲ್ಲಿ ಎಲ್ಲೋ ಏನಾದರೂ ಮಿಕ್ಸ್ ಮಾಡಿದ್ವಿ ಅಂದರೆ ಎಲ್ಲೋ ತುಂಬ ಅಂಟಂಟಿರುತ್ತೆ, ನಮ್ಮ ಹೇರ್ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಆದರೆ ಎಗ್ ವೈಟ್ ಅನ್ನೋದು ನಮ್ಮ ಸ್ಕಿನ್ನಿಗೂ ಒಳ್ಳೆಯದು. ಎಗ್ ವೈಟಲ್ಲಿ ಫೇಸ್ ಪ್ಯಾಕ್ ಕೂಡ ಮಾಡ್ಕೋಬೋದು. ನಾನು ಅದನ್ನು ಕೂಡ ಯಾವಾಗಾದರೂ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ಥರ ವೈಟ್ ಮಾತ್ರ ತೊಗೊಂಡ್ರೆ ನಮ್ಮ ಹೇರ್ಸು ತುಂಬಾ ಶೈನಿಂಗ್ ಆಗಿರುತ್ತೆ, ತುಂಬ ಶೈನಿಂಗ್ ಆಗಿರುತ್ತೆ. ನೀವು ರೆಡ್ ಹಾಕ್ತಿರೋ ಬ್ಲ್ಯಾಕ್ ಹಾಕ್ತಿರೋ ಅದು ತುಂಬ ಶೈನಿಯಾಗಿ ಸಿಲ್ಕಿ ಆಗೋದಕ್ಕೆ ಎಗ್ಗು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಇದರಲ್ಲೂ ಅಷ್ಟೇ ಈ ಸ್ಪ್ಲಿಟನ್ಸ್ ಅಂತೀವಲ್ವ, ಅಂದರೆ ನಮ್ಮ ಹೇರ್ ಒಂದು ಹೇರು ಎರಡಾಗಿ ಒಡ್ಕೊಂಡಿರುತ್ತೆ ಕೊನೆಯಲ್ಲಿ. ಸೊ ಅದೆಲ್ಲ ಆಗದಿರೋ ಥರ ತಡೆಗಟ್ಟುತ್ತೆ ಈ ಎಗ್ಗು. ಸೊ ಹಾಗಾಗಿ ಎಗ್ನ ನಮ್ಮ ಹೇರ್ ಪ್ಯಾಕಲ್ಲಾಗಿರ್ಬೋದು, ಇಲ್ಲಾಂದರೆ ಕಲರಿಂಗ್ ಮಾಡಬೇಕಾದ್ರೆ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಾನು ಇಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡು ಇದನ್ನು ಅಷ್ಟೇ 10 ಮಿನಿಟ್ಸ್ ಬಿಡಬೇಕು. ಇಲ್ಲಿ ನೋಡ್ಬೋದು, ನಾನು ಹೇರ್ಸ್ನ ತೋರಿಸ್ತಾ ಇದ್ದೀನಿ.
ನನಗೆ ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದಾನೇ, ಅಂದರೆ ಒಂದು 8th 9th ಆ ಟೈಮಿಂದನೇ ವೈಟ್ ಹೇರ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಆವಾಗಲಿಂದ ನಾನು ಹಚ್ಚೋದು ರೆಡ್ ಕಲರೇ, ನನಗೆ ಬ್ಲ್ಯಾಕ್ ಇಷ್ಟ ಆಗೋದಿಲ್ಲ. ಸೊ ನನಗೆ ಈ ಕಲರ್ನೇ ಹಚ್ಚೋದು. ನೋಡ್ಬೋದು, ನಾನು ಆಲ್ಮೋಸ್ಟ್ 7 months ಆಗಿತ್ತು ಅಪ್ಲೈ ಮಾಡಿ. ಈಗ ವೈಟ್ ಹೇರ್ಸ್ ಎಷ್ಟು ಬಂದಿದೆ ಅಂತ ನಾನು ಬಿಫೋರು ಆಫ್ಟರು ತೋರಿಸೋಣ ಅಂತ ಈಗ ನಿಮಗೆ ತೋರಿಸ್ತಾ ಇರೋದು ವೈಟ್ ಹೇರ್ಸ್ ಎಷ್ಟು ಕಾಣಿಸ್ತಿದೆ ಅಂತ. ನನಗೆ ನಗು ಬರ್ತಾಯಿದೆ ಎಷ್ಟೊಂದು ಬಂದಿದೆ ಅಂತ. ಇಲ್ಲಿ ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಒರೆಸಿದ್ದೆ ಅಲ್ವಾ, ಸೊ ಇದು ಕಾರ್ತಿಕ ಸೋಮವಾರದ ಬೆಳಗ್ಗೆನೇ ನಾನು ಮಾಡ್ತಿರೋದು ವಿಡಿಯೋ. ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿದ್ದೆ ಆಲ್ರೆಡಿ. ಹಾಗಾಗಿ ನಾನು ಇಲ್ಲಿ ಆ ಕಲರ್ ಏನು ಮೆತ್ಕೋಬಾರ್ದು ಅಂತ ಕೆಳಗಡೆ ಒಂದು ರೆಡ್ ಕಲರ್ ಕಾರ್ಪೆಟ್ ಹಾಕಿ ಮಿರರಲ್ಲಿ ನೋಡಿಕೊಂಡು ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೀವು ಅಪ್ಲೈ ಮಾಡಬೇಕಂದ್ರೆ ಬೆಳಕಿಗೆ ಆಪೋಸಿಟಲ್ಲಿ ಕೂತ್ಕೊಳ್ಳಿ, ಅವಾಗ ವೈಟ್ ಹೇರ್ಸ್ ಆಗಿ ನೀಟಾಗಿ ಕಾಣುತ್ತೆ, ಅವಾಗ ನೀಟಾಗಿ ಅಪ್ಲೈ ಮಾಡ್ಕೋಬೋದು. ಸೊ ಹಾಗಾಗಿ ವೈಟ್ ಹೇರ್ಸ್ನ ನೋಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ನಿಮ್ಗೆ ಇನ್ ಕೇಸ್ ಈ ಆಯಿಲ್ ಹಚ್ಚೋ ಅಭ್ಯಾಸ ಇಲ್ಲ ಅಂತಂದರೆ ನೀವು ಇದಕ್ಕೆ ಆಯಿಲು ಸ್ವಲ್ಪ ಅಲೋವೆರಾ ಕೂಡ ಹಾಕ್ಕೊಂಡು ಹಚ್ಕೋಬೋದು. ಅದರಿಂದ ಕೂಡ ಚೆನ್ನಾಗಿ ಹೇರ್ ಗ್ರೋತ್ಗೂ ಕೂಡ ಹೆಲ್ಪ್ ಆಗುತ್ತೆ. ಇದನ್ನು ಫಾಲೋ ಮಾಡಿ. ನೀವು ಇದನ್ನು ಡೈಲಿ ಅಂದರೆ 6 ಮಂತ್ಸ್ಗೆ ಒಂದು ಸಲ ಯೂಸ್ ಮಾಡಿದ್ರೆ ಸಾಕಾಗುತ್ತೆ, ಚೆನ್ನಾಗಿ ಬರುತ್ತೆ ಕಲರು. ಸೊ ನೀಟಾಗಿ ಹಚ್ಚಿ ಗಂಟಾಕಿ ಬಿಡ್ತಾಯಿದ್ದೀನಿ ನಾನು. ಇನ್ ಕೇಸ್ ನಿಮ್ಗೆ ಟೈಮ್ ಇತ್ತು ಅಂದರೆ 1 ಅವರ್ ಕೂಡ ಬಿಡ್ಬೋದು. ಬಿಟ್ಟಾದ ನಂತರ ನೀಟಾಗಿ ಡ್ರೈ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ. ಬಿಸಿಲಲ್ಲಿ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಅವತ್ತು ತುಂಬ ಮಳೆ ಬರ್ತಿತ್ತು. ಸೊ ಹಾಗಾಗಿ ನಾನು ಬಿಸಿಲಲ್ಲಿ ತೋರ್ಸೋಕ್ಕಾಗಿಲ್ಲ, ಒಳಗಡೆನೇ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಈಗೆಲ್ಲ ಫುಲ್ ಡ್ರೈ ಕೂಡ ಆಗಿತ್ತು. ಡ್ರೈ ಆದಮೇಲೆ ಕೂಡ ನಾನು ತೋರಿಸ್ತಾ ಇದ್ದೀನಿ. ವಾಶ್ ಆದಮೇಲೆ ನೋಡಿ ಈಗ ಹೇಗೆ ಕಾಣಿಸ್ತಿದೆ ಅಂತ. ಆವಾಗಲೇ ಎಷ್ಟು ವೈಟ್ ಹೇರ್ಸ್ ಕಾಣಿಸ್ತಿತ್ತಲ್ವ, ನೋಡಿದ್ರ ಈಗ ರಿಸಲ್ಟ್ ಹೆಂಗಿರುತ್ತೆ ಅಂತ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮಗೆ ಹೇಗಿದು ವರ್ಕ್ ಆಯಿತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್, ನಮಸ್ಕಾರ.